Duniya Vijay ನಿರ್ದೇಶನದ ಭೀಮಾ ಚಿತ್ರವು ಬೆಂಗಳೂರಿನ ಕೊಳಗೇರಿ ಹುಡುಗರ ಡ್ರಗ್ಸ್ ಜಾಲದ ಕಥೆಯನ್ನು ವಿವರಿಸುತ್ತದೆ. ಚಿತ್ರದಲ್ಲಿ ರಕ್ತಪಾತ, ಕ್ರೌರ್ಯ ಮತ್ತು ಅನಾವಶ್ಯಕ ಶಬ್ದಗಳ ಬಳಕೆ ಹೆಚ್ಚಾಗಿದೆ. ಪ್ರೇಕ್ಷಕರಿಗೆ ಸೈಕ್ ಸೈಕ್ ಅನುಭವ ನೀಡುವ ಈ ಚಿತ್ರ ಡ್ರಗ್ಸ್ ವಿರುದ್ಧ ಹೋರಾಡುವಂತೆ ಸಮಾಜಕ್ಕೆ ಸಂದೇಶವನ್ನು ನೀಡುತ್ತದೆ. ದುನಿಯಾ ವಿಜಯ್ ನಟಿಸಿ ನಿರ್ದೇಶಿಸುವ ಎರಡನೇ ಸಿನಿಮಾ ಭೀಮಾ. ಚಿತ್ರದಲ್ಲಿ ವಿಜಯ್ ಕೊಳಗೇರಿ ಹುಡುಗರ ಡ್ರಗ್ಸ್ ಜಾಲಕ್ಕೆ ಹೇಗೆ ಬಳಕೆಯಾಗುತ್ತಾರೆ ಎಂಬುದನ್ನು ತೋರಿಸಿದ್ದಾರೆ. ಬೆಂಗಳೂರಿನ ಮತ್ತೊಂದು ಕರಾಳ ಮುಖ ಹೇಗಿರುತ್ತದೆ, ಡ್ರಗ್ಸ್ ಸರಬರಾಜು ಯಾವ ರೀತಿ ನಡೆಯುತ್ತದೆ, ಯುವ ಜನಾಂಗ ಹೇಗೆ ಹಾಳು ಆಗುತ್ತಿದೆ ಎಂಬುದನ್ನು ತೋರಿಸಿದ್ದಾರೆ. ಪಕ್ಕಾ ಲೋಕಲ್ ಸೊಗಡಿನ ಸಿನಿಮಾ. ಬೆಂಗಳೂರಿನ ಹೊರಗಿನ ಸೌಂದರ್ಯ ನೋಡುವವರಿಗೆ ನಗರದ ಕತ್ತಲೆ ಜಗತ್ತಿನ ಇನ್ನೊಂದು ಕರಾಳತೆಯನ್ನು ಭೀಮಾ ಬೆಚ್ಚಿ ಬೀಳಿಸುತ್ತಾನೆ. ಕೊಳಗೇರಿಯಲ್ಲಿರುವಂತಹ ಜನರು, ಗಾಂಜಾ ಅಮಲು, ರೌಡಿಸಂ, ಹೊಡಿಬಡಿ ಕತೆ ಭೀಮಾ ಸಿನಿಮಾದಲ್ಲಿನ ಅಗತ್ಯಕ್ಕಿಂತ ಹೆಚ್ಚಿನ ರಕ್ತಪಾತವಿದೆ. ಸಿನಿಮಾ ಕಥೆಯು ರಾಮಣ್ಣ ಅಂದರೆ ಅಚ್ಯುತ್ ಕುಮಾರ್ ಮೂಲಕ ಆರಂಭವಾಗುತ್ತದೆ. ಆತನ ಮಗ ಮಾದಕ ವಸ್ತು ಕಳ್ಳ ಸಾಗಾಣಿಕೆ ಬಲಿಯಾದಾಗ ಆತನಿಗೆ ಪ್ರಪಂಚವೇ ಕುಸಿದಂತಾಗುತ್ತದೆ. ರಾಮಣ್ಣನ ಛಾವಣಿಯಲ್ಲಿ ಮೆಕ್ಯಾನಿಕ್ ಅಂಗಡಿಯಲ್ಲಿ ಕೆಲಸ ಮಾಡುವ ಅನಾಥ ಭೀಮ ಅಂದರೆ ವಿಜಯ್ ಕುಮಾರ್ ಮಾದಕ ವಸ್ತು ವಿರೋಧಿ ಹೋರಾಟಗಾರನಾಗಿ ಬೆಳೆಯುತ್ತಾನೆ. ಭೀಮನು ನಿರ್ಭತ ನಿರ್ಭತ ನಾಯಕನಾಗಿ ಬೆಳೆಯುತ್ತಿದ್ದಂತೆ ತನ್ನ ಸಮುದಾಯದಿಂದ ಡ್ರಗ್ಸ್ ವ್ಯಸನವನ್ನು ತೊಡೆದುಹಾಕಲು ಡ್ರಗ್ಸ್ ವ್ಯಾಪಾರಿಯ ಕಿಂಗ್ ಡ್ರ್ಯಾಗನ್ ಮಂಜು ವಿರುದ್ಧ ಸೇಡು ಕಟ್ಟಿಕೊಳ್ಳುತ್ತಾನೆ. ಬೆಂಗಳೂರಿನಂತಹ ಮಹಾನಗರಕ್ಕೆ ಗಾಂಜಾ ಹೇಗೆ ಎಂಟ್ರಿಯಾಗುತ್ತದೆ, ಡ್ರಗ್ಸ್ ಪೂರೈಕೆ ಮಾಡುವ ಕೊಳಗೇರಿ ಯುವಕರನ್ನು ಬಲವಂತವಾಗಿ ಬಳಸಿಕೊಳ್ಳುವ ಈ ಚಿತ್ರ ನೀಡಲಾಗಿದೆ. ಶ್ರೀಮಂತ ಮತ್ತು ಬಡ ಯುವಕರ ಗಾಂಜಾ ಅಮಲಿಗೆ ಬಲಿಯಾಗುತ್ತಿರುವುದನ್ನು, ಅದನ್ನು ತಡೆಯಲು ನಾಯಕನಾಗಿ ಹೋರಾಟ ಮಾಡುವಂತಹ ನಾಯಕನ ಚಿತ್ರ ಇದಾಗಿದೆ. ಕೆಲವೊಂದು ಚಿತ್ರ ಪರದೆಯ ಮೇಲೆ ರಕ್ತ ಚಿಮ್ಮಿಸುವಂತೆ ಭಾಸವಾಗುತ್ತದೆ. ಇನ್ನು ಅವಾಚ್ಯ ಶಬ್ದಗಳ ಬಳಕೆಯಂತಲೂ ನಿರರ್ಗಳವಾಗಿದೆ. ಇನ್ನು ಕೆಲವೆಡೆ ಅನಗತ್ಯ ಹೊಡೆದಾಟ, ಬಡಿದಾಟದ ದೃಶ್ಯಗಳಿವೆ. ಫೈಟಿಂಗ್ ಸೀನ್ನಲ್ಲಿ ಶಾಲಾ ಕಾಲೇಜುಗಳ ಯುವಕರು ಕತ್ತಿ ಹಿಡಿದು ದೃಶ್ಯ ನೋಡುವಾಗ ಸಿನಿಮಾದಲ್ಲಿ ಕ್ರೌರ್ಯ ತುಂಬಿ ತುಳುಕುವಂತೆ ಎನಿಸುತ್ತದೆ. ಸಮಾಜದಲ್ಲಿ ನಡೆಯುತ್ತಿರುವ ಕೆಲವು ನೈಜ ಘಟನೆಗಳ ಬಗ್ಗೆ ಸಿನಿಮಾದಲ್ಲಿ ತೋರಿಸಲಾಗಿದೆ. ನಾಗರಿಕ ಸಮಾಜದಲ್ಲಿ ಬದುಕುತ್ತಿರುವ ನಾವು ಈ ಪ್ರವೃತ್ತಿಯ ಬಗ್ಗೆ ಯೋಚನೆ ಮಾಡುವಂತಾಗಿದೆ.